ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬದನೆಕಾಯಿ ಎಲ್ಲ ಸ್ವಲ್ಪ ದೊಡ್ಡದಾಗಿದೆ. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಬದನೆ ಗಿಡ ಬದನೆ ಗಿಡದಲ್ಲಿ ಬದನೆಕಾಯಿಗಳೆಲ್ಲ ಚಿಕ್ಕ ಚಿಕ್ಕದಾಗಿತ್ತು, ಪುಟ್ಟ ಪುಟ್ಟದಾಗಿತ್ತಲ್ವ. ಇನ್ನೊಂದು ವಾರದಲ್ಲಿ ನಮಗೆ ಬದನೆಕಾಯಿಯನ್ನು ಕೊಯ್ಬೋದು ಅಂತ ನಾನು ಕೊ ಹೇಳಿದ್ದೆ. ಅದೇ ರೀತಿ ಇವತ್ತು ನಾವು ಬದನೆಕಾಯಿಯನ್ನು ಕೊಯ್ದುಕೊಳ್ಳುವ. ಬದನೆಕಾಯಿಯಲ್ಲಿ ಬೇರೆ ಬೇರೆ ರೀತಿಯ ಖಾದ್ಯವನ್ನು ತಯಾರಿಸಲಿಕ್ಕೆ ಆಗ್ತದೆ, ಬೇರೆ ಬೇರೆ ರೀತಿಯ ಅಡುಗೆಗೆ ಉಪಯೋಗಿಸ್ಲಿಕ್ಕೆ ಆಗ್ತದೆ ಅಲ್ವ. ಈ ಬದನೆಕಾಯಿಯಿಂದ ನಾನು ಮಾಡುವಂಥ ಅಡುಗೆ ಅಂದರೆ ಸಾಂಬಾರು ಇರ್ಬೋದು, ಹಾಗೆಯೇ ಹುಳಿ, ಪಲ್ಯ, ಹಾಗೆಯೇ ಈ ಬದನೆಕಾಯಿಯಿಂದ ಬಜ್ಜಿಯನ್ನು ಕೂಡ ಮಾಡಲಿಕ್ಕಾಗ್ತದೆ. ಇದರ ಬಜ್ಜಿ ಕೂಡ ತುಂಬಾ ರುಚಿಕರವಾಗಿರ್ತದೆ. ಬನ್ನಿ, ಇವಾಗ ನಮ್ಮ ಬದನೆಕಾಯಿ ಗಿಡದ ಹತ್ರ ನಾವು ಬಂದಿದ್ದೇವೆ. ನೋಡಿ, ನಮ್ಮ ಬದನೆಕಾಯಿ ಗಿಡಗಳೆಲ್ಲ ಸ್ವಲ್ಪ ಚೆನ್ನಾಗಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಎಲ್ಲ ಗಿಡದಲ್ಲಿ ಒಂದೊಂದು ಬದನೆಕಾಯಿ ಕಾಣ್ತಾ ಇದೆ. ಇವಾಗ ನಾವು ಅದನ್ನು ಕೊಯ್ಯುವ. ಬದನೆಕಾಯಿ ಗಿ ಇದನ್ನು ಬದನೆಕಾಯಿ ಕೊಯ್ಯಬೇಕಾದ್ರೆ ತುಂಬ ಜಾಸ್ತಿ ಬೆಳೆದೋದ್ರೆ ಅದು ಅಷ್ಟು ರುಚಿಯಾಗಿರುವುದಿಲ್ಲ. ಹಾಗೆಯೇ ಅದರಲ್ಲಿ ತುಂಬ ಬೀಜಗಳು ಬಂದಿರ್ತದೆ. ಬೆಳೆದಂತಹ ಬದನೆಕಾಯಿಯಲ್ಲಿ ತುಂಬಾ ಬೀಜ ಇರ್ತದೆ. ಆದರೆ ಸ್ವಲ್ಪ ಎಳ್ತಾಗಿರುವಂಥ ಬೀಜ ನೀವು ತಗೊಂಡ್ರೆ ಆ ಬೀಜಗಳೆಲ್ಲ ಬೆಳೆದಿರುವುದಿಲ್ಲ, ಸ್ವಲ್ಪ ಚಿಕ್ಕದಾಗಿರ್ತದೆ. ಅದಕ್ಕೋಸ್ಕರ ನಾವು ತುಂಬ ಜಾಸ್ತಿ ಬೆಳೀಲಿಕ್ಕೆ ಬಿಡೋದು ಬೇಡ. ಇವತ್ತು ನನಗೆ ಇದನ್ನು ಬಜ್ಜಿ ಮಾಡಬೇಕು. ಬದನೆಕಾಯಿ ಪುಡಿ ತುಂಬಾ ರುಚಿಕರ ಆಗಿರ್ತದೆ. ಬದನೆಕಾಯಿ ಇಷ್ಟಪಡುವವರು ಇಷ್ಟಪಡ್ತಾರೆ. ನೋಡಿ, ಇದರಲ್ಲಿ ಒಂದು ಹುಳ ಬಂದಿದೆ, ನಾನು ನಿಮಗೆ ತೋರಿಸ್ತೇನೆ ನೋಡಿ. ಈ ಬದನೆಕಾಯಿ ಗಿಡದಲ್ಲಿ ಹುಳ ಎಲ್ಲಿದೆ ಅಂತ ನಿಮಗೆ ಕಾಣ್ತಾ ಇದೆಯಾ? ಎಸ್, ನೋಡಿ ನೋಡಿ, ಈ ಥರದ ಒಂದು ಹುಳಗಳು ಬರುವುದು ಎಷ್ಟು ದೊಡ್ಡದಾಗಿದೆ ನೋಡಿ. ಇದುವೇ ಸಂಪೂರ್ಣ ಗಿಡದ ಎಲೆಗಳನ್ನೆಲ್ಲ ತಿಂದು ಇವಾಗ ಇದರಲ್ಲಿ ನೋಡಿ ಎಷ್ಟೊಂದು ಎಲೆಗಳೆಲ್ಲ ಖಾಲಿಯಾಗಿದೆ. ಈ ಎಲೆ ಎಲ್ಲ ಇಲ್ಲವೇ ಇಲ್ಲ ನೋಡಿ, ಇದೇ ತಿನ್ನೋದು ನೋಡಿ. ನಿಮಗೆ ಕಾಣ್ತಾ ಇದೆಯಾ? ಎಷ್ಟೊಂದು ದೊಡ್ಡದು, ಎಷ್ಟು ದೊಡ್ಡ ಹುಳ, ಗ್ರೀನ್ ಕಲರಲ್ಲಿದೆ ನೋಡಿ ನೋಡಿ ನೋಡಿ. ಈ ರೀತಿಯಾಗಿ ತರಕಾರಿಯನ್ನು ಮಾಡಿದರೆ ತುಂಬ ಹುಳಗಳು ಉಪದ್ರ ಇರ್ತದೆ. ಇದಕ್ಕೆಲ್ಲ ಒಳ್ಳೆಯ ಪರಿಹಾರ ಅಂದರೆ ಬೆಳ್ಳುಳ್ಳಿಯನ್ನು ಕಡ್ದು ಅದರ ನೀರನ್ನು ಸ್ಪ್ರೇ ಮಾಡಿದರೆ ಇಂತಹ ಹುಳಗಳೆಲ್ಲ ಅದು ಹೋಗ್ತದೆ, ಪರಿಮಳಕ್ಕೆ ಅದರ ಘಾಟಿಗೆ ಬರುವುದಿಲ್ಲ. ಹಾಗೆ ಅದನ್ನು ಪ್ರತಿ ದಿವಸ ನಾವು ಸ್ಪ್ರೇ ಮಾಡಬೇಕಾಗ್ತದೆ, ಯಾಕಂದರೆ ಅದು ಒಂದು ದಿವಸದ ಮಟ್ಟಿಗೆ ಮಾತ್ರ ಅದರ ಪವರ್ ಉಳಿಯೋದಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ ನೋಡಿ. ಇದಕ್ಕೊಂದು ಪುಟ್ಟ ಬೀಲ ಬಾಲ ಇದೆ ನೋಡಿ, ಪುಟ್ಟ ಬಾಲ. ಇದು ನಿಮಗೆ ಒಂದು ಹುಳ ಅಂತ ಅನ್ನಿಸ್ತದ ನೋಡಿ, ದೊಡ್ಡ ಹುಳ, ಒಂದು ಬಾಲ ಇದೆ ಇದಕ್ಕೆ, ಬಾಲ ಸುಂದರವಾದ ಬಾಲ ಇದೆ.
ನೋಡಿ ಎಷ್ಟು ಚೆನ್ನಾಗಿದೆ, ಅದರ ಮುಖ ಎಲ್ಲ ಹೇಗಿದೆ ನೋಡಿ. ಇಷ್ಟು ದೊಡ್ಡದಾದ ಹುಳ ಈ ಬದನೆ ಗಿಡದಲ್ಲಿ ಇತ್ತು. ಈ ರೀತಿಯ ಗಿಡಗಳೇ, ಈ ರೀತಿಯ ಹುಳಗಳೇ ಬರುವಂಥದ್ದು. ಅದು ತುಂಬ ಸ್ವಲ್ಪ ಅಂಟು ಥರ ಇದೆ, ಅದನ್ನು ನಾವು ಸ್ವಲ್ಪ ದೂರ ಕಡೆಗೆ ಬಿಸಾಡುವ. ಇವಾಗ ನೆಕ್ಸ್ಟ್ ಬದನೆಕಾಯಿ ಎಲ್ಲಿದೆ ನೋಡಿ. ಈ ಗಿಡದಲ್ಲಿ ಬದನೆಕಾಯಿ ಇದೆ. ಇದರಲ್ಲಿ ಕೂಡ ಹುಳ ಬಂದಿತ್ತು, ಯಾಕಂದರೆ ಎಲ್ಲ ಎಲೆಗಳೆಲ್ಲ ನೋಡಿ ಸ್ವಲ್ಪ ಹಾಳಾಗಿದೆ. ಇಲ್ಲಿದೆ ನೋಡಿ ಬದನೆಕಾಯಿ, ಗುಳ್ಳ ಬದನೆಕಾಯಿ, ಮಟ್ಟು ಗುಳ್ಳ. ನಾವು ಬದನೆಕಾಯಿಯನ್ನು ಕೊಯ್ಯಬೇಕಾದ್ರೆ ಇದಕ್ಕೆ ಯಾವುದೇ ರೀತಿಯ ಚೂರಿ ಅವಶ್ಯಕತೆ ಇಲ್ಲ, ಚೂರಿ ಅಥವಾ ಕತ್ತರಿ. ಯಾಕೆ ಗೊತ್ತಾ, ಈ ಬದನೆಯನ್ನು ಈ ರೀತಿಯಾಗಿ ಮೇಲ್ಗಡೆ ಎಳ್ಕೊಳ್ಬೇಕು, ಆವಾಗ ಸುಲಭದಲ್ಲಿ ಬದನೆಕಾಯಿ ಕೊಯ್ಲಿಕ್ಕೆ ಆಗ್ತದೆ. ಇಲ್ಲೊಂದಿದೆ, ಅದು ಸ್ವಲ್ಪ ಚಿಕ್ಕದಾಗಿದೆ. ಅದೊಂದು ನಾಲ್ಕು ದಿವಸ ಹೋದರೆ ನಮಗೆ ಆ ಬದನೆಕಾಯಿ ಸ್ವಲ್ಪ ದೊಡ್ಡದಾಗಿ ಸಿಗ್ತದೆ, ಅದು ಕೊಯ್ಯೋದು ಬೇಡ. ಹಾಗೆ ಈ ಬದನೆಕಾಯಿ ಗಿಡದಲ್ಲಿ ನೋಡಿ, ಇದು ಪುಟ್ಟದಾಗಿದೆ. ಇನ್ನು ನಾವು ನೆಕ್ಸ್ಟ್ ಗಿಡಕ್ಕೆ ಹೋಗುವ, ಇದನ್ನು ಕೊಯ್ದುಕೊಳ್ಳುವ. ಹೇಗೆ ಗೊತ್ತಾಗುವುದು ನಿಮಗೆ ಈ ಬದನೆಕಾಯಿ ಬೆಳೆದಿದೆ ಅಂತ ಅಂದರೆ, ಈ ಅದರ ಪಚ್ಚೆ ಬಣ್ಣ ಬಂದಿರ್ತದಲ್ವ, ಗ್ರೀನ್ ಕಲರ್, ಅದು ಸ್ವಲ್ಪ ಡಾರ್ಕ್ ಬಂದಿರ್ತದೆ. ಅದು ಎಳ್ತಿರುವಾಗ ಅದರದ್ದು ಲೈಟ್ ಆಗಿರುವಂಥದ್ದು, ಅದು ಬೆಳೆದಿದೆ ಅಂತ ಆದರೆ ಅದು ಸ್ವಲ್ಪ ಡಾರ್ಕ್ ಆಗಿ ಕಾಣ್ತದೆ. ಹಾಗೆ ಇನ್ನು ನೆಕ್ಸ್ಟ್ ಯಾವ ಗಿಡದಲ್ಲಿದೆ ಹ್ಞೂ ನೋಡಿ, ಇದರಲ್ಲಿ ಕೂಡ ಬದನೆಕಾಯಿ ಇದೆ, ಸ್ವಲ್ಪ ಎಳ್ತಾಗಿದೆ ನೋಡಿ. ಈ ಬದನೆ ಗಿಡದಲ್ಲಿ ಕೂಡ ಇದೆ ನೋಡಿ, ಗುಳ್ಳ ಬದನೆ. ಈ ಬದನೆ ಗಿಡದಲ್ಲೆಲ್ಲ ಆಗಬೇಕಷ್ಟೇ. ಇನ್ನು ಸ್ವಲ್ಪ ಚಿಕ್ಕದಾಗಿದೆ ನೋಡಿ, ಚಿಕ್ಕದಾಗಿರುವಂಥದ್ದು. ಇದರಲ್ಲೆಲ್ಲ ಹೂ ಬಿಡ್ತದೆ ಅಷ್ಟೇ. ಹೂ ನೋಡಿ ಹುಳಗಳು ಬರ್ತಾ ಇದೆ ಇದರಲ್ಲಿ. ಚಿಗುರಲ್ಲೇ ಈ ರೀತಿಯಾಗಿ ಹುಳಗಳು ಬಂದರೆ ಆಮೇಲೆ ಗಿಡ ಒಳ್ಳೇದು ಬರುವುದಿಲ್ಲ. ಬದನೆ ಕಾಯಿಗಳೆಲ್ಲ ಆಗ್ತಾ ಇದೆ ಅಷ್ಟೇ. ಈಗ ನಮಗೆ ಒಂದು ಇಷ್ಟೊಂದು ಬದನೆಕಾಯಿ ಸಿಕ್ಕಿತು ನೋಡಿ, ನಮಗೆ ಸಾಕು ಬಜ್ಜಿ ಮಾಡಲಿಕ್ಕೆ ಬದನೆಕಾಯಿ ಸಾಕು. ಐದು ಬದನೆಕಾಯಿ ಇದೆ ಇದರಲ್ಲಿ.
ಇದು ಗಿಡ ಸ್ವಲ್ಪ ದೊಡ್ಡದಾಗಿದೆ, ಆದರೆ ಕಾಯಿಗಳಿನ್ನೂ ಬಿಟ್ಟಿಲ್ಲ. ಇನ್ನು ನೋಡಿ ಚಿಕ್ಕದು ಚಿಗುರು ಬರ್ತಾ ಇದೆ, ಕಾಣ್ತಾ ಇದೆಯಲ್ಲ ನೋಡಿ. ಹಾಂ, ಇದೊಂದು ಚಿಕ್ಕ ಮೊಗ್ಗುಗಳು ಬರ್ತಾ ಇದೆ ಅಷ್ಟೇ ನೋಡಿ. ನೋಡಿ, ಇದು ಎಳ್ತಾಗಿರುವಂಥ ಬದನೆಕಾಯಿ. ಇದರ ಬಣ್ಣ ನೋಡಿ ಯಾವ ರೀತಿ ಒಂಥರ ಸ್ವಲ್ಪ ಹೊಳಪಿರ್ತದೆ. ಚಿಕ್ಕ ಎಳ್ತು ಗಿಡದಲ್ಲಿ ಸ್ವಲ್ಪ ಹೊಳಪಿರುವುದ್ರಿಂದ ಅದು ಎಳ್ತಾಗಿರೋದು ಕಾಣ್ತದೆ. ಇದರಲ್ಲಿ ಇವತ್ತಿಗೆ ಇಷ್ಟ ಆಯಿತು. ಇವಾಗ ನಮಗೆ ಬದನೆಕಾಯಿ ಎಲ್ಲ ಕುಯ್ದಾಯಿತು. ಇನ್ನು ನಾವು ವಾಪಸ್ ಮನೆಗೆ ಹೋಗುವ. ನಾನು ಇನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.